ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ದಿನಾಂಕ ಇವತ್ತು ನಿಗದಿಯಾಗಬೇಕಾಗಿತ್ತು. ಅಂದರೆ ಯಾವತ್ತಿನಿಂದ ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ವಿಚಾರಣೆ ಮಾಡ್ತೀವಿ, ಪರ ವಿರೋಧ ಕೇಳ್ತೀವಿ ಅಂತೇಳಿ ಇವತ್ತು ಹೇಳಬೇಕಾಗಿತ್ತು. ಈ ಒಂದು ವಿಚಾರಣೆಗೆ ಕೋರ್ಟಲ್ಲಿ ಎಲ್ಲರೂ ಕೂಡ ಖುದ್ದಾಗಿ ಹಾಜರಾಗಿರಬೇಕು ಅಂತೇನಿಲ್ಲ. ದರ್ಶನ್ ಅಂಡ್ ಗ್ಯಾಂಗ್ ಎಲ್ಲರೂ 17 ಜನ ಬಂದು ಕೋರ್ಟ್ ಕಟಕಟೆಗೆ ನಿಂತ್ಕೊಳ್ಬೇಕು ಅಂತೇನಿಲ್ಲ. ಇದನ್ನು ವಿಡಿಯೋ ಕಾನ್ಫರೆನ್ಸ್ನಲ್ಲೇ ಮಾಡಬಹುದು. ಯಾವಾಗ ಈ ಒಂದು ವಿಚಾರ ದೋಷಾರೋಪವನ್ನು ಹೊರಿಸ್ತಾರಲ್ಲ, ನಿನ್ನ ಮೇಲೆ ಇಂತಿಂಥ ಆರೋಪ ಇದೆ ಅಂತ ಹೇಳಿ, ಆಗ ಮಾತ್ರ ನ್ಯಾಯಾಧೀಶರ ಸಮ್ಮುಖದಲ್ಲಿ ಆ ಒಂದು ಪ್ರಕರಣದ ಅಷ್ಟಕ್ಕಷ್ಟು ಆರೋಪಿಗಳು ಕೂಡ ಇರಬೇಕಾಗತ್ತೆ. ಆದರೆ ಇವತ್ತೇನಾಯಿತು, ನವೆಂಬರ್ 10ಕ್ಕೆ ನಿಗದಿಪಡಿಸ್ತೀವಪ್ಪ, ಯಾವತ್ತಿಂದ ಈ ಕೇಸ್ ವಿಚಾರಣೆ ಮಾಡ್ತೀವಿ ಅಂತೇಳಿ ಹೇಳಲಾಗಿತ್ತಲ್ವ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ನವೆಂಬರ್ 19ನೇ ತಾರೀಕೆ ಮುಂದೂಡಿದೆ ಕೋರ್ಟ್. ಯಾಕೆ ಅಂತ ಹೇಳಿದ್ರೆ, ನೋಡಿ, ಇದ್ರ ಸ್ವಾಮಿ ನೂರಾರು ಸಾಕ್ಷಿಗಳಿವೆ ಇದರಲ್ಲಿ, ನೂರಾರು ಡೀಟೇಲ್ಸ್ ಇದೆ ಇದ್ರ ಬಗ್ಗೆ. ಹಾಗಾಗಿ 5,000ಕ್ಕಿಂತ ಹೆಚ್ಚಿನ ದಾಖಲೆಗಳಿರುವ ಹಿನ್ನೆಲೆಯಲ್ಲಿ ಸ್ವಲ್ಪ ಟೈಮ್ ಬೇಕು ನಮಗೆ, ಇದಕ್ಕೆ ರೆಸ್ಪಾಂಡ್ ಮಾಡೋಕ್ಕೆ, ರಿಪ್ಲೈ ಮಾಡೋಕ್ಕೆ ಒಂದು ಟೈಮ್ ಬೇಕಾಗುತ್ತೆ ಅಂತ ಹೇಳಿ ವಕೀಲರು ಮನವಿ ಮಾಡ್ಕೊಳ್ತಾರೆ. ಆ ಒಂದು ಕಾರಣದಿಂದಾಗಿ ನವೆಂಬರ್ 19ನೇ ತಾರೀಕಿಗೆ ವಿಚಾರಣೆಯನ್ನು ಇಲ್ಲಿ ಮುಂದೂಡಿದ್ದಾರೆ. ಇವತ್ತು ದರ್ಶನ್ ಹಾಜರಾಗಿದ್ದು ಹೇಗೆ ಅಂತ ಹೇಳಿದ್ರೆ, 57ನೇ CCH ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಿದ್ದು ದರ್ಶನ್. ನವೆಂಬರ್ 19ಕ್ಕೆ ವಿಚಾರಣೆ ಮುಂದೂಡಿಕೆಯಾಗಿದ್ದಲ್ಲ, ಈ ವಿಚಾರದಲ್ಲಿ ವಿಡಿಯೋ ಕಾನ್ಫರೆನ್ಸಿಂದ ಬಂದಿದ್ದು. ಟೀ ಶರ್ಟ್ ಹಾಕ್ಕೊಂಡು ಹಣೆಗೆ ಕುಂಕುಮ ಇಟ್ಕೊಂಡು ದರ್ಶನ್ ಹಾಜರಾಗಿದ್ದದ್ದು. ಉಳಿದ ಆರೋಪಿಗಳು ವಕೀಲರ ಮುಖಾಂತರವಾಗಿಯೇ ಕೋರ್ಟ್ಗೆ ಬಂದಿದ್ದರು. ಕೆಲವೊಂದಷ್ಟು ಜನಕ್ಕೆ ಬೇಲಿದೆ, ಇದರಲ್ಲಿ ಬೇಲ್ ಕೆಲವರು ತಗೊಂಡಿದ್ದಾರೆ. ಜೈಲಲ್ಲಿರೋರೆಲ್ಲರೂ ಕೂಡ ವಿಡಿಯೋ ಕಾನ್ಫರೆನ್ಸಿಂದ, ಬೇಲಲ್ಲಿರೋರೆಲ್ಲರೂ ಕೂಡ ವಕೀಲರ ಮೂಲಕವಾಗಿ ಕೋರ್ಟ್ಗೆ ಬಂದರು. ವಿಚಾರಣೆಗೆ ಕೇಶವಮೂರ್ತಿ ಮಾತ್ರ ಗೈರಾಗಿದ್ದಿಲ್ಲಿ, ವಿಚಾರಣೆಗೆ ಬರಲೇ ಇಲ್ಲ. ವಿಚಾರಣೆ ಮುಂದೂಡಿದ್ದು ಯಾಕೆ ಅಂತ ಹೇಳಿದ್ರೆ, ಅರ್ಜಿ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಕಾಲಾವಕಾಶವನ್ನು ಕೇಳಿಕೊಂಡ್ರು ವಕೀಲರು. 5,000ಕ್ಕೂ ಹೆಚ್ಚಿನ ದಾಖಲೆಗಳು ಈ ಒಂದೇ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಇದೆ. 15 ದಿನ ನಮಗೆ ಸಮಯಾವಕಾಶ ಆದರೂ ಬೇಕಾಗುತ್ತೆ ಅಂತ ವಕೀಲರು ಕೇಳ್ಕೊಳ್ತಾರೆ. ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳ ಪರವಾಗಿ ವಕೀಲರಿಂದ ಮನವಿ ಬರುತ್ತೆ. ನವೆಂಬರ್ 19ಕ್ಕೆ ವಿಚಾರಣೆಯನ್ನು ಕೋರ್ಟ್ ಮುಂದೂಡುತ್ತೆ.